ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಸಹ ಚೆಂದ ಇದ್ದೀನಿ. ನಿಮ್ಮ Kabbalamma kitchenಗೆ ಸ್ವಾಗತ. ನಾನಿವತ್ತು ಬಾಳೆಕಾಯಿ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ಬಾಳೆಕಾಯಿ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನಾನು ಇದನ್ನು ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಜ್ಜಿ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು. ನಾನಿವತ್ತು ಫ್ರೈ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ ಫಸ್ಟ್ ಟೈಮ್ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ಬಾಳೆಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ನಾನು ಈ ಸಿಪ್ಪೆ ಎಲ್ಲ ತೆಕ್ಕೊಳ್ತೀನಿ. ಬಾಳೆಕಾಯಿ ಸಿಪ್ಪೆನ ಕ್ಲೀನಾಗಿ ತೆಕ್ಕೋಬೇಕಿದು. ತುಂಬ ಏನು ತೆಗಿಯೋದೇನು ಬೇಕಾಗಿಲ್ಲ, ಅದು ಸ್ವಲ್ಪ ನಾರಿನ ಅಂಶ ಇದ್ರೂ ಪರವಾಗಿಲ್ಲ. ಇದನ್ನು ಕಟ್ ಮಾಡ್ಕೊಂಡಿದ ತಕ್ಷಣ ನೀರಲ್ಲಿ ಹಾಕ್ಕೋಬೇಕು. ಇಲ್ಲ ಅಂದರೆ ಆಲೂಗೆಡ್ಡೆ ನಾವು ಕಟ್ ಮಾಡಿ ಇಟ್ಕೊಂಡ್ರೆ ಹೇಗೆ ಕಪ್ಪು ಬರುತ್ತೋ ಇದು ಹಾಗೆ ಕಪ್ಪು ಬಂದ್ಬಿಡುತ್ತೆ. ಸಿಪ್ಪೆ ಇಷ್ಟು ಮಾತ್ರ ತೆಕ್ಕೊಂಡ್ರೆ ಸಾಕು. ನಾನೀಗ ಇದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಹೇಳ್ದಂಗೆ ಇದು ಮೊದಲೇ ಹೇಳ್ದೆ ನಾನು, ಬ್ಲ್ಯಾಕ್ ಆಗೋಗ್ಬಿಡುತ್ತೆ ಅಂತ. ನೋಡಿ, ಆಗಲೇ ಕಲರೆಲ್ಲ ಕಪ್ಪಾಗ್ತಾ ಬರ್ತಾ ಇದೆ. ನಾನಿವಾಗ ಕಟ್ ಮಾಡ್ಕೊಳ್ತೀನಿ. ನಾನು ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತೀನಿ. ಹೀಗಿದ್ರೆ ಸಾಕು. ಕಟ್ ಮಾಡ್ಕೊಂಡು ನಾನು ನೀರಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಈಗ ನಾನು ಬಾಳೆಕಾಯಿ ಹಚ್ಚಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಹಚ್ಕೋಬೋದು. ಇಲ್ಲ ರೌಂಡಾಗನ ಹಚ್ಕೋಬೋದು, ಇಲ್ಲ ಇನ್ನು ಸ್ವಲ್ಪ ಚಿಕ್ಕದಾಗನ ಹಚ್ಕೋಬೋದು. ಇನ್ನೂ ಸ್ವಲ್ಪ ದೊಡ್ಡ ದೊಡ್ಡದು ಅಂದರೆ ಅದು ಫ್ರೈ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಮೀಡಿಯಮಾಗಿ ಇಷ್ಟು ಮಾತ್ರ ಮಾಡ್ಕೋಬೋದು ನೀವು. ನಾನೀಗ ಇದನ್ನು ತೊಳೆದು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಇದಕ್ಕೆ ಏನು ಮಸಾಲೆ ಅಂಥದ್ದೆಲ್ಲ ಉಪಯೋಗಿಸ್ತಾನೇ ಇಲ್ಲ. ಬರೀ ಮೂರೇ ಹಾಕಿ ಮಾಡ್ತಾ ಇರೋದು, ಮೂರೇ ಸಾಮಗ್ರಿ ಹಾಕಿ ಮಾಡ್ತಾ ಇರೋದು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ.
ಈಗ ಎಣ್ಣೆ ಸ್ವಲ್ಪ ಬಿಸಿ ಆದರೆ ಇದು ಹಾಕ್ಕೊಳ್ಳೋಣ. ನೀವು ಎಣ್ಣೆ ಕಾಯ್ದಿರ ಏನಾದರೂ ಇದು ಹಾಕ್ಕೊಬಿಟ್ರೆ ಬಾಣಲಿಗೆ ಅಂಟ್ಬಿಡುತ್ತೆ ಬಾಳೆಕಾಯಿ ಎಲ್ಲ. ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೋಬೇಕು ನೀವು. ಈಗ ನಾನು ಬಾಳೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಣ್ಣೆ ಇದ್ರಲ್ಲಿ ಜಾಸ್ತಿ ಆಯಿತು ಅಂದರೆ ಆಮೇಲೆ ನೀವು ತೆಗಿಬೋದು ಎಣ್ಣೆ. ಬಾಳೆಕಾಯಿ ಫ್ರೈ ಆದರೆ ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ. ಫಸ್ಟು ಮಾಡಿ ನೋಡೋಣ. ಈಗಿದು ಚೆಂದಾಗಿ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಿಟ್ಬಿಡ್ತೀನಿ. ಒಂದೆರಡೆರಡು ನಿಮಿಷ ಬಿಟ್ಟು ಇದಕ್ಕೆ ಕೈ ಆಡಿಸ್ಬೇಕು. ಇಲ್ಲಾಂದರೆ ಒಂದೇ ಕಡೆ ಅದು ಫುಲ್ಲು ಬ್ರೌನ್ ಕಲರ್ ಆಗೋಗಿ ಇನ್ನೊಂದು ಕಡೆ ಬೆಂದಿರಲ್ಲ. ಈಗ ಇದನ್ನು ಒಂದ್ಸಲ ತಿರುಗಿಸ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ತಾನೆ ಇರಬೇಕು. ಈಗ ಇದು ಫ್ರೈ ಆಗಿದೆ. ನಾವು ಎಣ್ಣೆ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಇದು ಹೀಗೆ ಬರೋದು. ಇಲ್ಲ ನಮಗೆ ಅದು ಬಿಡಿ ಬಿಡಿಯಾಗಿ ಇದಾಗಿ ಬರಬೇಕು ಅಂದರೆ ಫಸ್ಟೇ ಎಣ್ಣೆಯಲ್ಲಿ ನಾವು ಬಜ್ಜಿ ಎಲ್ಲ ಹೇಗೆ ಕರ್ಕೊಳ್ತೀವೋ ಹಾಗೆ ಕರ್ಕೊಂಡ್ರೆ ಸ್ವಲ್ಪ ಗೋಲ್ಡನ್ ಕಲರ್ ಬರುತ್ತೆ. ನಾನೀಗ ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ. ಇದನ್ನು ಮೊಸರನ್ನದ ಜೊತೆ, ರಸಂ ಜೊತೆ ಸೈಡ್ ಡಿಶ್ ಆಗಿ ನಾವು ಊಟ ಮಾಡ್ಬೋದು. ಚಪಾತಿ ಜೊತೆ ಸಹ ತಿನ್ಬೋದು ಇದು. ಕರಿಬೇವು ಸ್ವಲ್ಪ ಬೇಯಲಿ. ಈಗ ಇದಾಗಿದೆ. ನಾನು ಮೊದಲೇ ಉಪ್ಪು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಖಾರ ನಿಮ್ಗೆ ಜಾಸ್ತಿ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೀವು ಚಿಲ್ಲಿ ಪೌಡರ್ ಬದಲು ಪೆಪ್ಪರ್ ಪೌಡರ್ ಸಹ ಇದಕ್ಕೆ ಹಾಕ್ಕೋಬೋದು. ಈಗ ನೋಡಿ ಆಗೋಯ್ತು, ಬಾಳೆಕಾಯಿ ಫ್ರೈ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ತೀನಿ.
ಬಾಳೆಕಾಯಿ ಫ್ರೈ ರೆಡಿ. ನೀವು ಮನೆಯಲ್ಲಿ ಮಾಡ್ಕೊಂಡು ತಿಂದು ನೋಡಿ, ಹೇಗಿತ್ತು ಅಂತ ತಿಳಿಸಿ. ನನ್ನ ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.